ಇಲ್ಲಿ ಕಪ್ಪಲಿಗೆ ಮೇಲೆ ಒಂದು ದೊಡ್ಡ ವೃತ್ತ ಹಾಕಿ, ಅದರ ಮಧ್ಯದಲ್ಲಿ ಒಂದು ಸಣ್ಣ ವೃತ್ತ ಹಾಕಿ, ಅದರೊಳಗಡೆ ಎರಡು ಅಕ್ಷರ ಇಟ್ಟಿದ್ದೀನಿ. ಈಗ ನೀನು ಈ ವೃತ್ತದ ಹೊರಗಡೆ ನಾಲ್ಕು ಕಡೆ, ಒಂದು ಕಡೆ ಎರಡು ಅಕ್ಷರ, ಒಂದು ಕಡೆ ಮೂರು, ಒಂದು ಕಡೆ ಎರಡು, ಒಂದು ಕಡೆ ಮೂರು ಅಕ್ಷರ ಇಟ್ಕೊಂಡು ನಾಲ್ಕು ಪದ ಮಾಡಬೇಕು. ಈಗ ಪದಗಳು ನಾನು ಹೇಳ್ತೀನಿ, ನೀನು ಜೋಡಿಸಪ್ಪ. ಅಂತಃಪುರ, ಅಂತಃಕಲಹ, ಅಂತಶ್ಚಕ್ಷು, ಅಂತಃಕರಣ. ವೆರಿ ಗುಡ್, ತುಂಬಾ ಚೆನ್ನಾಗಿ ಜೋಡಿಸಿದ್ಯಾ. ಇದು ನಿನ್ನ ಜಾಣತನವನ್ನು ತೋರಿಸುತ್ತೆ. ಅಕ್ಷರಗಳನ್ನು ಕರೆಕ್ಟಾಗಿ ಜೋಡಿಸ್ಕೊಂಡು ನಾಲ್ಕು ಪದಗಳನ್ನು ಮಾಡಿದ್ದೀಯಾ. ಅದಕ್ಕಾಗಿ ನಿನಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ನೀನು ಬಂಧುಗಳಿಗೆ ಶರಣಾರ್ಥಿ ಹೇಳೋದಕ್ಕಿಂತ ಮೊದಲು ಇವತ್ತಿಗೆ ತಲಕಟ್ಟೆಯಿಂದ ಹಿಡಿದು ಅಹಾದವರೆಗೂ ಇರ್ತಕ್ಕಂಥ ಎಲ್ಲ ಸ್ವರಚಿಹ್ನೆಗಳನ್ನು ಅಭ್ಯಾಸ ಮಾಡಿದ್ದೀವಿ. ಇನ್ನು ಮುಂದೆ ಒತ್ತಕ್ಷರಗಳು ಭರ್ತಿ ಮಾಡಿ ಬರೆಯೋದು ಅವುಗಳ ಬಗ್ಗೆ ಮಾಡೋಣ. ಇವತ್ತಿಗಿದು ಕೊನೆಯಾಗ್ತಾ ಇದೆ. ಈಗ ನೀನು ನಮ್ಮ ಬಳಗದ ಬಂಧುಗಳಿಗೆ ಏನು ಹೇಳಬೇಕು ಹೇಳು?
ಶರಣ ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹಾಂ, ಹೋಗಿ ಬರಪ್ಪ, ದೇವ್ರು ಒಳ್ಳೇದು ಮಾಡಲಿ.